क्यों? हाँ, बस।
ನಾಷ್ಟ ನೋಡ್ರಿ ಸದ್ಯಕ್ಕೆ. ಇವು ಅವ ಅಮ್ಮ ತಂದಿದ್ವಲ್ಲ ಇವು ತೊಗರಿ ಕಾಳು?
ಇಲ್ಲ. ರೇಷನ್ मधलंच आणलेलं आहे ते.
ಏ, ಇಲ್ಲ, ರೇಷನ್ದಾಗ ಇಂಥವು ಎಲ್ಲಿ ಬರ್ತದೆ ತೊಗರಿ ಕಾಳು? ಈ ನಮ್ಮವ್ವ ತೊಗರಿನ ಮನ್ಯಾಗ ನೆನೆ ಇಟ್ಟು ಬ್ಯಾಳಿ ಒಡಿಸಿ ಎಲ್ಲ ಹಸನ್ ಮಾಡ್ಕೊಂಡ್ ಬಂದಾಳ ನೋಡ್ರಿ ಫ್ರೆಂಡ್ಸ. ಹುರ್ದಾಳ್ರಿ ತೊಗರಿನ. ನೆನೆ ಮೊದಲು ನೆನೆ ಇಟ್ಟು ಒಣಗಿಸಿ ಹುರಿದು ಬ್ಯಾಳಿ ಒಡ್ಸ್ಕೊಂಡ್ ಬಂದು ಎಲ್ಲ ಒಟ್ಟು ಬೆನ್ಬಾಳೆ ಎಲ್ಲ ತೆಗೆದು ಸ್ವಚ್ಛ ಮಾಡ್ಕೊಂಡ್ ಬಂದಿರತ್ತ ತೊಗರಿ ಬ್ಯಾಳಿ ನೋಡ್ರಿ. ಇದು ಮಸ್ತ್ ಆಗುತ್ತೆ ಸಾರು. ನಮ್ಮ ಯಜಮಾನ್ರಿಗಂತೂ ಇದ್ರದ್ದು ಸಾರು ಭಾಳ ಇಷ್ಟ ಆಗುತ್ತೆ. ನಿಮ್ಮ ಮಮ್ಮಿ ತಂದ್ ಬ್ಯಾಳಿ ಸಾರನೇ ಬೇರೆ ಆಗುತ್ತಲ್ಲ ಅಂತಾರ. ಅದಕ್ಕೆಲ್ಲ ಅಷ್ಟಿನ ಪ್ರೊಸೆಸ್ ಇರ್ತೈತಿ ನೋಡ್ರಿ ಫ್ರೆಂಡ್ಸ. ಶೇಂಗಾನು ಬಿಸಿಲಿಗೆ ಹಾಕ್ಬೇಕ್ರಿ ಇವತ್ತು, ಬಿಸಿಲು ಬಿದ್ದೈತಿ ಮಸ್ತಾಗಿ. ಕಿರಾಣಿ ಮಾಲ್ ಮನೆ ತೊಗೊಂಡ್ ಬಂದಾರ ಯಜಮಾನ್ ರೇಷನ. ನನ್ಗ ಈಗ ಓಡಾಡ ಇದ್ರೊಳಗೆ ತೆಗೆದಾಗಿಲ್ಲ, ಮತ್ತು ಒಂದ ಜಾಗಿನೇ ಸೈಡಿಗೆ ಅದಾವ ಬಿಡ ಅಂತೇಳಿ ಹಂಗ ಬಿಟ್ಬಿಟ್ಟಿನಿ. ಸದ್ಯಕ್ಕ ನಾಷ್ಟ ಮಾಡ್ಬೇಕ್ರಿ. ನಮ್ಮ ಆಂಟಿ ನೀರ್ ಜಳಕ ಮಾಡಕ ಹೊಂಟಾರ.
ಮಮ್ಮ ಸುಸ್ಲಾ.
ಅಷ್ಟಿಗೆ ಸದ್ಯಕ್ಕೆ ಒಂದು ಟ್ರಿಪ್ ಮಸ್ತಾಗಿ ನಾಷ್ಟ ಆಗಿಬಿಡ್ತಂದ್ರೆ ಮತ್ತೆ ಊಟ ಲೇಟ್ ಆದ್ರೂ ಪರವಾಗಿಲ್ರಿ. ಸೊ ಅದಕ್ಕಂತೇಳಿ ಇವಾಗ ಒಂದಿಷ್ಟು ಉಪ್ಪಿಟ್ಟು ಮಾಡ್ತೀನಿ. ಇದನ್ನ ಸ್ವಲ್ಪ ಎಲ್ಲರ ಬಿಸಿಲಿಗೆ ಹಾಕ್ತೀಯಮ್ಮ?
ಹಾಂ.
ಹಾಂ, ಒಂದು ನೀರು ಕೊಳ್ಳಿರಿ ಕೊಟ್ಟ ಮತ್ತೆ ಸಿಗ್ತೀವಿ. ಅವ್ವ ನೋಡ್ರಿ ಸದ್ಯಕ್ಕೆ ಮತ್ತೆ ಹಿಂದಗಡೆ ಚಟ್ನಿಗೆ ಚೋಡಾಕ ಬರ್ತಾವ ಅಂತೇಳಿ ಮತ್ತೆ ಖಾಲಿ ಯಾಕೆ ಕುಂದಿರ್ಲಿ ಅಂತೇಳಿ ಚೋಡಾಕದು ಬೆಳ್ಳುಳ್ಳಿ ಸುಲಿಯಾಕತ್ತಾಳ ನೋಡ್ರಿ.
तोच मोठं दिसायला ते.
ಇದ್ರಿ ಈಗ ಅಡ್ಗೆಗೆ ಅದಕ್ಕೆ ಪಟಕ ನಂಗೆ ಜಜ್ಜಿ ಹಾಕಕ್ಕೆ ಬರ್ತದೆ ಅಂತೇಳಿ ನಾನೇ ಕೇಸರಿ ರವ್ದು ಉಪ್ಪಿಟ್ಟು ಮಾಡಿ ನೋಡ್ರಿ ಫ್ರೆಂಡ್ಸ. ಇಲ್ಲೇ ತರ್ಸೀನಿ ರೀ. ದರ್ ಸರಿ ಅವ್ವ ತರ್ತಿದ್ಲು ಊರ್ಲಿಂದ ಹೊತ್ಕೊಂಡು ಹೊತ್ಕೊಂಡು. ಸರಿ ತಾನು ಒಬ್ಬಾಕೆ ಅದಾಳ ಬ್ಯಾಡವ ಅಂತೇಳಿ ಇಲ್ಲೇ ಸಿಕ್ಕಾವಲ್ರಿ ಮೊನ್ನೆ.
ಹಂಗೆ ಅದ.
ಈಗ ಸ್ವಲ್ಪ ದಮ್ ಹಾಕೋ ಇವುಗಳು ನೋಡಕ್ಕೆ ಹಿಂಗೆ ಐತಿ, ಟೇಸ್ಟ್ ನೋಡಿ ಹೆಂಗಾಗುತ್ತೆ. ಸೊ ಇವಾಗ ಮಸ್ತಾಗಿ ಉಪ್ಪಿಟ್ಟು ಮಾಡೀನಿ ರೀ ಕೇಸರಿ ರವದ್ದು. ಬರ್ರಿ ಫ್ರೆಂಡ್ಸ, ಎಲ್ಲರೂ ಕೂಡ ನಾಷ್ಟ ಮಾಡೋಣ ಅಂತ.
ಬರ್ರಿ, ಶೇಂಗಾದ ಹೋಳ್ಗೆ ಅದಾವ್ರಿ.
ಮೊನ್ನೆ ಬುತ್ತಿ ರೊಟ್ಟಿಗೆ ತಂದು ಹೋಳಿಗೆ ಅದಾವ ಇನ್ನ.
ಶೇಂಗಾದ ಹೋಳ್ಗೆ ಅದಾವು, ಕರ್ಚಿಕಾಯಿ ಅದಾವು.
ಏಮೋ ತುಪ್ಪ ತೊಗೊಂಬರಮ್ಮ, ತುಪ್ಪ ಡಬ್ಬಿ ತೊಗೊಂಬ. ಖಾಲಿ ಆಗತ್ನ್ಯಾಗ ರುಚಿ ಆಗ್ತಾವ ಅವು. ಯವ್ವ ಬರ್ರಿ ಎಲ್ಲರೂ. ಆಂಟಿ ಬರ್ರಿ.
ಹಾಂ, ಬೈತಿ.
ಹ್ಞೂ ಹಿಡು. ಪಪ್ಪಾಗ ಒಂದು ಚಮಚ ತಂದು ಕೊಡು, ಅವ್ರಿಗೆ ಕೊಡ್ತೀನಿ. ಮೊದಲು ಯಜಮಾನ್ರಿಗೆ ಕೊಡ್ತೀನಿ ರೀ ನಾಷ್ಟ ಫ್ರೆಂಡ್ಸ. ನಿಮ್ಮ ಮನೆಗೆ ಏನು ನಾಷ್ಟ ಮಾಡಿರಿ? ನಮ್ಮ ಕಡೆ ಇದು ಕಾಂಕ್ರೀಟ್ ಅಂತಾರೆ. ಕಾರ್ಯಕ್ರಮ ಇತ್ತಂದ್ರೆ ಉಪ್ಪಿಟ್ಟು ಫಿಕ್ಸ್ ಹೌದಿಲ್ಲವ?
ಎಲ್ಲ ಕಡೆನೂ ಉಪ್ಪಿಟ್ಟು ಕಾರ್ಯಕ್ರಮಕ್ಕೆ ನಾಷ್ಟ, ಬದ್ನಿಕಾಯಿ ಪಲ್ಯವು.
ಹಾಂ, ಬದ್ನಿಕಾಯಿ ಪಲ್ಯ ಇರಲೇಬೇಕು ಕಾರ್ಯಕ್ರಮ ಅಂದ್ರೆ. ಇಲ್ಲಿ ಅದು ಇದನ್ನೇ ಅನ್ಸಲ್ಲ ಕಾರ್ಯಕ್ರಮ ಅನಸದೇ ಇಲ್ರಿ. ಬರ್ರಿ, ಮಸ್ತಾಗಿ ಉಪ್ಪಿಟ್ಟು ಮಾಡೀನಿ, ತಿನ್ನಮ್.
ಏ ಸರ್.
ಯಾವಾಗ ಬರ್ತೀವೋ ಇಂದ ಯಾವಾಗ ಕಾರ್ಯಕ್ರಮ ಆಗುತ್ತಂತಾರ ಅವ್ರ ಮಾಲಕರು.
ಅಯ್ಯ, ನಮ್ಗೆ ಎಷ್ಟು ಅಡಚಣೆ ಆಗೈತೆ ಅಂತ ಹೇಳಿದ್ರು.
ಹ್ಞೂ, ಈಗ ಒಂದಿನ ಅಂಗಡಿಯಾಗ ಇರ್ಲಿಕ್ಕ ಅವ್ರಿಗೆ ಕೈ ಕಟ್ಟಾಕ್ದಂಗ ಆಗತ್ತೆ ಮಾಲಕರಿಗೆ.
ಸಾವಿರ. ಏಯ್.
ಓ ಬರ್ರಿ, ಥಂಡ ಆಗ್ತದ ಆಂಟಿ.
सब.
ಏ ವ್ಯಾಸ, ಏ ವ್ಯಾಸ್, घे तू.
कुठं कुठं चालायली? पिवड्या.
काय करायले? पिल्लू, पिल्लूला दे.
ಏ ತಳಗ್ ಬರ್ರಿ ಎಲ್ಲಾರು ಕಾಟ ಬಿಟ್ಟು.
ए अप्पू.
ಬಾ, ಅವ್ರ ಜೋಡಿ ಕುಂತ್ ತಿನ್ನಕತ್ತಿ, ಬಡ ಬಡ ತಳಗ್ ಬಾ.
ए ಅಪ್ಪಾಜಿ.
ನಾಕ ಅಂದೆ ಅಂದ್ರೆ ಈಗ ಹೊಸ ಮನಿ ಕಡೆ ನಿನಗೆ ಹೋಗೋದಾಗದಿಲ್ಲ ನೋಡಿ. ಈಗ ಆಟೋ ಹೇಳ್ಯಾರ, ಬಡನ ಹೋಗಾಕ್ ಬರ್ತತಿ ಅಂದ್ರ.
हम्म.
ಬಾ
हम्म.
ಬರ್ರಿ. ಇವತ್ತಿಂದು ಇಲ್ಲ, ಇವತ್ತಿಂದು ನಾಳೆ ಸಿಗಂಗಿಲ್ಲ, ನಾಳೆ ನಾಳೆ ಸಿಗಂಗಿಲ್ಲ. ಇವತ್ತೊಂದು ಬಿಜಿನ ಬೇರೆ ರೀ. ಈ ಸದ್ ದಿನ ಬಿಜಿ ಇಲ್ಲ, ಅವ್ರ ಅಂಟಿಯರ್ ಒಬ್ರೇ ಬಂದಾರ. ನಾವಂಕರ ಮೊದ್ಲೇ ಬಂದೀವು ನೋಡಿರಿ.
नाही.
ಸಂಜಿಕ್ ಬರ್ತಾರ ನೋಡ್ರಿ ಎಲ್ಲರೂ. ಇವತ್ತು ಶುಕ್ರಾರ ಅಲ್ರಿ, ಸಂಪತ್ ಶುಕ್ರಾರ ಒಂದು ಪೂಜೆ ಮಾಡಬೇಕು. ಎಲ್ಲರೂ ನಾಳೆ ಸಂಜಿಕ್ ಬರ್ತಾರ ನೋಡ್ರಿ. ಇವತ್ತು ಸಂಜಿಕ್ ರೀ.
होय.
ನನಗೂ savita ಮೇಡಮ್ ನಂಗೆ ಯಾಕ ಇಂಬುರ್ಕಿ ಮುಂಬುರ್ಕಿ ನಡ್ದತ್ತ. ನೀವೆಲ್ಲ ಸಂಪತ್ ಶುಕ್ರಾರ ಯಾವ ಕಡೆ ಎಲ್ಲರೂ ಹೆಂಗೆ ಮಾಡ್ತೀರಿ? ನಮ್ಮ ಕರ್ನಾಟಕದಂಕರು ಭಾಳ ತುಳಿ ಶುಕ್ರಾರ.
ಯಾವ थंड होते, चांगला वाटत नाही.
ए साव.
ಬೋವಾ. ಓಕೆ ಫ್ರೆಂಡ್ಸ್, ನಾಷ್ಟಾ ಮಾಡ್ತೀವ್ರಿ, ಮತ್ತೆ ಸಿಗ್ತೀವಿ.
ಸ್ನೇಹ ಇಡೆ ಮಾಡತ್ತಾಳ್ರಿ. ಈ ಸದ್ಯ ಎಲ್ಲರೂ ನಾಷ್ಟ ಮಾಡ್ತೀವಿ. ಆಯ್ತಾಳಮ್ಮ,
अरे बाप.
ಏನೇನಿಲ್ಲ.
भाभी का तबीयत ठीक नहीं?
हम्म.
ಹಾ, ನೈ ಭಯ್ಯ.
ತಡೀರಿ, ಏನು ಕೊಡುನು.
ಅದು ದಾರಿನ ಬಂಡಲ್ ಇತ್ರ.
ಖಲಾಸ್ ಆಗ್ಯದತ್ ನಿಮ್ಗೆ ಅಂದಿದ್ದು ತರ್ರಿ.
ಏ ನಿಂದ್ರಂಗಿಲ್ಲ, ಹಿಂಗ್ ದಮ್ ಇಡ್ರಿ, ದಮ್ ಇಡ್ರಿ.
ಹಂಗ ಹಂಗ ನಿಂದಿರ್ತದ್ರ.
ದಮ್ಮದ್ರಿ ಅದು ವಜ್ಜದ.
ಮುಚ್ಕೋತದೆ ಅದೆಲ್ಲ.
ಲಾಡಿ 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 ಅನ್ನತ್ತ.
ಏ ಸ್ನೇಹ, ಫೋರ್ ಇಲ್ಲ. ಬ್ಯಾಡ ಬೇಡ. ಏ ಮವ, ಇಲ್ ಬಾ.
ಹರ್ದ್ ಬಿಡು ಯಾವ, ಹರ್ದ್ ಬಿಡು ಇಲ್ಲಿ ದಮ್ರಿ.
ಏ ಖಾಲಿ ಕಾಕಾ ಬಸಿದೆ ಸುತ್ತಳ ಈಗ ವಿಚಾರಣೆ ಮುಟ್ಟ.
ऐसी ऐसी रे तो बेचारा बस चलता रहती है।
ಅದೇ ಹರ್ದ್ ಬಿಡ್ರಿ.
ಬಿಡು, ದಮ್ ಬಿಡು.
ಕತ್ರಿ ಕೊಡ್ರಿ ಆಂಟಿ, ಕತ್ರಿ ಅದ್ ನೋಡ್ರಿ ಒಳಗೆ.
ये गाड़ी छोड़ो, क्या ले लेते हैं लगता हो।
ಏ ರವ್ ಸೋಡ್ ಮವ.
ಇವಾಗ ನೋಡ್ರಿ ಫ್ರೆಂಡ್ಸ, ನಾವು ಇದು ಕಾಟ ಏನೈತೆ ನೋಡ್ರಿ, ಇಷ್ಟು ದಿನ ಮತ್ತು ಇದ್ದಂಗೆ ಹೋಗಿದ್ವಿ. ಮತ್ತು ಅದು ಸ್ವಲ್ಪ ಕೆಳಗಡೆ ಎಲ್ಲ ಬೆಂಡ್ ಆಗ್ಯಾವ್ರಿ, ಅವೆಲ್ಲ ಪ್ಲೌಡ್ಗಳು ಅದಾವಲ್ಲ ಬೆಂಡ್ ಆಗ್ಯಾವು. ಆ ಕಡೆಗೆ ಈ ಕಡೆಗೆ ಸನ್ಮ್ಯಾಗ ಹಚ್ಚಿರ್ತಾರಲ್ಲ, ಅದು ಕೂಡ ಫುಲ್ ಕಲರ್ ಹೋಗೈತಿ. ಸೊ ನಾ ಏನು ಮಾಡಿದೆ, ಇದನ್ನು ಸೆಕೆಂಡ್ ಹ್ಯಾಂಡಿಗೆ ಹಾಕ್ಬಿಟ್ರಾಯ್ತು, ಮತ್ತು ಇದು ಹಳೇದೆಲ್ಲ ಈ ಥರ ರಿಪೇರಿ ಇದ್ದಿದ್ದು ತೊಗೊಂಡು ಹೋಗೋದು ಬೇಡ, ಆಮೇಲೆ ಮತ್ತೆ ಮುಂದೆ ಆದಾಗ ಹೊಸದು ತೊಗೊಂಡ್ರಾಯಿತು. ಈಗ ಅನ್ಕತ ನಾವೇನು ಕೆಳಗಡೆನೇ ಮಕ್ಕೋತೀವಿ ಎಲ್ಲರೂ, ಮುಂದೆ ನೋಡಿದ್ರೆ ಆಯಿತು. ಈಗ ಅನ್ಕತ ಹುಡುಗರು ಸಣ್ಣ ಅದಾವ ಅಂತೇಳಿ. ಸೊ ಆಮೇಲೆ ಒಂದು ಸ್ವಲ್ಪ ಹುಷಾರು ಮಾಡಿದೆ, ಇದನ್ನು ಸ್ವಲ್ಪ ರಿಪೇರಿ ಮಾಡ್ಕೊಳಕ್ಕಾಗುತ್ತನೋ, ಅವು ಕೆಳಗಡೆ ಬೆಂಡಾಗಿರೋ ಪ್ಲೌಡ್ ತೆಗೆದು ಬೇರೆ ಪ್ಲೌಡ್ ಹಾಕಿ ಮಾಡ್ಕೊಂಡ್ರಾಗುತ್ತನ ಅಂತೇಳಿ. ಮತ್ತು ಇದು ಏನು ಚೌಕಿಗೆ ಏನು ಚೌಕಟ್ಟು ಥರ ಐತೆ ನೋಡ್ರಿ, ಇದು ಫುಲ್ ಮಜ್ಬೂತಿತ್ತು.
ತೆಗೆದು ನೋಡೋಣ, ಮತ್ತಿಷ್ಟು ಗಟ್ಟಿ ಅಂದು ಮತ್ತು ಸೆಕೆಂಡ್ ಹ್ಯಾಂಡಿಗೆ ಹಾಕಿದ್ರೆ ಕಿಮ್ಮತ್ತು ಬರೋಂಗಿಲ್ಲ. ಮತ್ತು ಇದನ್ನ ಸ್ವಲ್ಪ ರಿಪೇರಿ ಮಾಡ್ಕೊಳಕ್ಕೆ ಸಾಧ್ಯ ಆಗ್ತದನ ಅಂತೇಳಿ ನೋಡಿ ಕೇಳಿದ್ರೆ ಆಯ್ತು ಅಂತೇಳಿ ಇವ್ರು ನಮ್ಮ ಮನೆ ಫರ್ನಿಚರ್ ಮಾಡಿದಾರೆ ನೋಡ್ರಿ ಅಣ್ಣ. ಸೊ ಇವ್ರಿಗೆ ಮತ್ತೆ ಫೋನ್ ಹಚ್ಚಿ ಕರೆಸಿದ್ವಿ, ಮತ್ತು ಅವ್ರಿಗೆ ಕೇಳಿದ್ವಿ, ಅಂದ್ರೆ ಒಂದು ಚಾನ್ಸ್ ತೊಗೊಂಡ್ರಾಯ್ತು, ಕೇಳಿದ್ರಾಯ್ತು ಅಂತೇಳಿ. ಸೊ ಅವರು ಬಂದು ಕೂಡ ಎಲ್ಲ ನೋಡಿದರು ಕಾಟ. ಸೊ ನಾ ಹೇಳ್ದಂಗೆ ಕೆಳಗಡೆದು ಏನದು ಪ್ಲೌಡ್ ಇರ್ತೈತೆ ನೋಡ್ರಿ, ಅದು ಫುಲ್ ಬೆಂಡ್ ಬೆಂಡಾಗಿ ಒಂಥರ ಗೀರು ಗೀರು ಬಿದ್ದಂಗೆ ಆಗಿದ್ದು, ಸೀಳ್ದಂಗೆ ಆಗಿದ್ದು ರೀ. ಮೇಲ್ಗಡೆಲ್ದು ಪರವಾಗಿಲ್ಲ, ಒಂದು ಸ್ವಲ್ಪ ಅಂದ್ರೆ ತೆಗತೆ ಅವ್ರ ಥರ ಇತ್ತು, ಅದನ್ನು ಅಡ್ಜಸ್ಟ್ ಮಾಡೋಕೆ ಬರ್ತದೆ. ಕೆಳಗಡೆಲ್ದು ಫುಲ್ ಹೋಗೈತಿ, ಅದನ್ನಿಷ್ಟು ಹಾಕ್ತೀವಿ, ಹಾಕಕ್ಕೆ ಬರುತ್ತೆ ರೀ ಅಂತ ಕೇಸ್ ಹೇಳಿದ್ರು ಅವರು. ಮೇಲ್ಗಡೆಲ್ದು ಗೋಟು ಕೂಡ ಹಚ್ಚಕ್ಕೆ ಬರ್ತಂತ ಹೇಳಿದರು. ಹಾಗಾಗಿ ಅದನ್ನು ಮತ್ತೆ ನನಗೆ ಹೆಂಗೆ ಬೇಕೋ ಹಂಗತಿ ಇವಾಗ ಹೇಳಿ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಂಗೆ ಆಗ್ತೈತಿ. ಹೆಂಗೂ ಇವಾಗ ಸ್ವಲ್ಪ ರಿಪೇರಿಗೆ ಕೊಡಕತ್ತೀವಿ ಅಂತೇಳಿ ನನಗೆ ಬೇಕಾದಂಗೆ ಅವ್ರಿಗೆ ಹೇಳಿ ಮತ್ತು ರೊಕ್ಕ ಅದೆಲ್ಲ ಮುಗಿಸಿ ಅವರು ಅಂದ್ಮ್ಯಾಗ ಮತ್ತೆ ಹಂಗೆ ಗಾಡಿ ತೊಗೊಂಡು ಹೇರ್ಕೊಂಡು ಹೋದ್ರು ಅವ್ರು, ಅಲ್ಲೇ ಇಟ್ಟು ರಿಪೇರಿ ಮಾಡ್ತೀವಿ ಅಂತೇಳಿ. ಇಲ್ಲೆಲ್ಲ ಮಳೆ ಗಿಳೆ ಬರ್ತ್ರಿ, ಹೊರ್ಗಡೆ ಇಟ್ಟು ಮತ್ತು ಮೆಟ್ರಿಯಲ್ ಎಲ್ಲ ಮಳೆ ಬಂದ್ರೆ ಹಾಳಾಗಿ ಹೋಗ್ತಾವೆ ಅಂತೇಳಿ ಅವರಲ್ಲೇ ಅವ್ರದ್ದೇ ಅಂಗಡಿಗಳು ಅದಾವೆ ನೋಡಿರಿ, ರೆಡಿಮೇಡ್ ಕಾಟ ಅದೆಲ್ಲ ಮಾಡ್ತಾರೆ ಅವರು, ಟಿಜಿರಿ ಅದೆಲ್ಲ ಕಟ್ಗಿದು ಅಲ್ಲೇ ಒಯ್ದರು. ಅದಾದ್ಮ್ಯಾಗ ಮತ್ತು ನಮ್ಮ ದೊಡ್ಡ ಆಂಟಿಯರು ಕೂಡ ಬಂದಿದ್ದರು ನೋಡಿರಿ, ಅವ್ರು ಕೆಳಗಡೆನೆ ಕಾರ್ನ್ಯಾಗಿದ್ದರು. ನಮ್ಮ ಅತ್ತೆಯವರು ಬಂದಾರ. ಮತ್ತು ದೊಡ್ಡ ಆಂಟಿಯರು ಯಜಮಾನ್ರು ನೋಡ್ರಿ ಇವರು, ಉಮೇಶ್ ಕಾಕ ಅಂತೇಳಿ. ನೀವು ಹೊಸೊಬ್ರು ಇದ್ರೆ ಗೊತ್ತಿರಂಗಿಲ್ಲ, ಅದಕ್ಕಂತ ಕೇಸ್ ಹೇಳಕತ್ತೀನಿ. ಅವರು ಕೂಡ ಕುಂತಿದ್ದಾರೆ ಈ ಕಡೆಗೆ. ಅವತ್ತು ಸ್ವಲ್ಪ ನನಗೆ ಹೆಲ್ತ್ ಅಪ್ಸೆಟ್ ಆದಂಗೆ ಆಗಿತ್ತು ರೀ. ಎಲ್ಲ ಕಡೆ ಗಾಡಿ ಮೇಲೆ ತಿರುಗಾಡಿ ಮಾಡಿ ಸ್ವಲ್ಪ ಹೊಟ್ಟೆ ನೋವು ಭಾಳ ಅಂತ ಅನ್ಸಕತ್ತಿತ್ತು. ಲಾಸ್ಟ್ ಟೈಮ್ ಅವರದೆಲ್ಲ ಬಂದಾಗೂ ಅವ್ರ ಜೊತೆಗೆ ಹಂಗೆ ತಿರುಗಾಡಿ ಮಾಡಿ ಒಮ್ಮೆ ಹೊಟ್ಟೆ ನೋವಾಗಿ ಇನ್ಫೆಕ್ಷನ್ ಮ್ಯಾಗ ಹಾಕಿಬಿಡ್ತದು. ಹಂಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣತ್ತಿದ್ರು, ನಾ ರೆಸ್ಟ್ ಮಾಡತ್ತಿದ್ದೇನೆ ರೀ.
ನೆನಪಾಯ್ತ.
ಫ್ರೆಂಡ್ಸ ನೋಡ್ರಿ, ಯಾಕೋ ಇವತ್ತು ಸ್ವಲ್ಪ ಭಾಳ ಸುಸ್ತಾದಂಗೆ ಅಂತ ಅನ್ಸಕತೈತ್ರಿ. ಎಲ್ಲರಿಗೆ ನಾಷ್ಟ ಮಾಡಿಕೊಟ್ಟು ಚಹಾ ಮಾಡಿಕೊಟ್ಟು ಸ್ವಲ್ಪ ಮಕ್ಕೊಂಡಿನಿ. ಹೊಟ್ಟೆ ಭಾಳ ಬ್ಯಾನ ಆಕತೈತಿ. 2-3 ದಿನ ಭಾಳ ಗಾಡಿ ಮ್ಯಾಗ ಅಡ್ಡಾಡಿದ್ವಿ ರೀ ಫ್ರೆಂಡ್ಸ. ಅದ್ರಕ್ಕಿಂತ ಮುಂಚೆಕನೇ ಓಡಾಡ್ತಿದ್ವಿ, ಏನು ಅನಿಸಿಲ್ಲ. ಗಾಡಿ ಮ್ಯಾಗ ಎತ್ತೆತ್ತಿ ಎತ್ತೆತ್ತಿ ಒಗ್ದಂಗೆ ಆಗುತ್ತೆ ನೋಡ್ರಿ ಟೂ ವೀಲರ್ ಮ್ಯಾಗ. ಮತ್ತು ಅಲ್ಲಿ ಇಲ್ಲಿ ಸ್ವಲ್ಪ ರೋಡ್ ಬ್ರೇಕ್ ಅದೆಲ್ಲ ಎಂದಾಗಿ ಅದಕ್ಕಾಗಿತ್ತು ಏನಾಗೈತೆ, ಹೊಟ್ಟೆ ಒಂದು ಸಲ ಈ ಕಡೆ ಲೆಫ್ಟ್ ಸೈಡ ಒಂದು ಸ್ವಲ್ಪ ಭಾಳ ಬಂದಂಗಾಗಿ ಹಿಂಗತ್ತೆ ಅದು ಹಿಂಗೆ ಟನ್ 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 ಹೊಡೆದಂಗಂತನ ಫೀಲ್ ಅಂತ ಅನ್ಸಕತ್ತೈತ್ರಿ. ಒಂಥರ ಖುಷಿ ಜೊತೆಗೆ ಏನಪ್ಪ ಬಾಡಿ ನಾವು ಚಂದಿದ್ರೇ ಎಲ್ಲನೂ ಅನ್ನಂಗೆ ಅಂತ ಅನ್ಸ್ಬಿಡ್ತೈತಿ. ಆದರೂ ಅವ್ವ ಅದಾಳ್ರಿ, ಅವ್ವ ಎಲ್ಲನೂ ಮಾಡ್ತಾಳೆ. ಆಂಟಿನೂ ಬಂದಾರ ನೋಡ್ರಿ ಫ್ರೆಂಡ್ಸ. ಆಮೇಲೆ ಮತ್ತು ನಮ್ಮ ದೊಡ್ಡ ಆಂಟಿಯವರು ಎಲ್ಲರೂ ಹುಡುಗರು ಹೊಸ್ರು ಕುಡ್ಕೊಂಡು ಸ್ವಲ್ಪ ಅವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತಾರಂತ್ರಿ. ಮತ್ತು ದೊಡ್ಡ ಆಂಟಿದು ದೊಡ್ಡ ಕಾಕ ಎಲ್ಲ ಹುಡುಗರು ಹೋಗ್ಯಾರ, ಕಾರ್ ತಂದಾರೆ ಅವ್ರ ಕಾರ್ ಐತಿ, ಕಾರ್ ಕೂಡ ಕರ್ಕೊಂಡು ಹೋಗ್ಯಾರ ಎಲ್ಲರಿಗೆ. ಲೇಟಾಗಿ ಬರ್ತಾರಂತ್ರ, ಮಧ್ಯಾಹ್ನದ ಊಟ ಇಲ್ಲ. ಸೊ ಹಾಗಾಗಿ ಮತ್ತು ಮಧ್ಯಾಹ್ನದ ಅಡುಗೆ ಏನೋ ಇದ್ದರ ಇಷ್ಟು ಏನಾದರೂ ಮಾಡ್ಕೊಂಡು ಊಟ ಮಾಡ್ತೀವಿ. ನನಗೆ ಸ್ವಲ್ಪ ಗುಳ್ಗೆ ತೊಗೊಂಡೆ, ಪೇನ್ ಕಿಲ್ಲರ್ದು ಅವು ಗುಳ್ಗೆ ಹೋಮಿಯೋಪತಿ ಅದ ನೋಡ್ರಿ, ಅದ್ರ ಪೇನ್ ಕಿಲ್ಲರ್ದು ಅದು ಎಲ್ಲ ಇನ್ಫೆಕ್ಷನ್ ಕಡಿಮೆ ಆಗೋದು ಕೊಟ್ಟಾರ್ರಿ. ಬಾವು ಬಂದಂಗೆ ಆಗೈತ್ಲ, ಅದ ಹೆದರಿಕೆ ಬಂದಂಗೆ ಆಕತೈತಿ. ಆಗಲೇ ದವಾಖಾನಿಗೆ ಹೋಗ್ಬೇಕಂದ್ವಿ. ಮತ್ತು ಅವರು ಮತ್ತು ಬೆಳಗ್ಗೆ 12 ಗಂಟೆ ಒಳಗೆ ಇರ್ತಾರೆ ರೀ ಹೋಗ್ಬೇಕಂದ್ರೆ, ಇಲ್ಲಿಕಂದ್ರೆ 6 ಗಂಟೆ ಮ್ಯಾಗ ಹೋಗ್ಬೇಕು. ಸೊ 6 ಗಂಟೆ ಮ್ಯಾಗಂತೂ ಹೋಗೋಕ್ಕಾಗಲ್ಲ, 12 ಗಂಟೆ ಒಳಗೆ ಹೋಗ್ಬೇಕು ಅನ್ನೋ ಅಷ್ಟೊತ್ತಿಗೆ ಮತ್ತು ಇವರು ಬರೋರಾದರು. ಹೋದ್ರೆ ನಡೀತಿತ್ತು ಫ್ರೆಂಡ್ಸ, ಆಗಲಿಲ್ಲ ನನಗೆಲ್ಲ ಅಷ್ಟು. ಈಗ ಶ್ರಾವಣನೇ ಐತಿ, ತೊಳೆಯೋದು ಬೆಳೆದೆಲ್ಲ ಮಾಡೀವಿ. ಈಗ ಮತ್ತು ಮಡಿ ಮೇಲೆ ಇಲ್ಲೇ ಪೂಜೆ ನಾಳೆಗಿರುತ್ತೆ. ದವಾಖಾನಿಗೆ ಹೋಗಿ ಬಂದ್ರೆ ಸುಮ್ಮನೆ ಇರ್ಲಿ ತಗೋ ಯಾಕಂತ ಕೇಸ್ ನಾನು ಹೋಗಿಲ್ಲ. ಗುಳ್ಗೆ ತೊಗೊಂಡು ಒಂದು ಸ್ವಲ್ಪ ಮುಕ್ಕೋಬೇಕಂದ್ರೆ ಆಗಲೇ ಇಲ್ಲರಿ. ಹಿಂಗೆ ಹಿಂಗೆ ಹಂಗಂತ ಮುಕ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಸ್ವಲ್ಪ ಓಡಾಡೋದು, ಹಿಂಗೆ ಕೂತು ಬಗ್ಗಿ ಮಾಡಿ ಮಾಡೋದಂದ್ರೆ ಒಂಥರ ಬ್ಯಾನದಂಗೆ ಆಕತೈತಿ. ಎಲ್ಲರೂ ಅದಾರ ಅನ್ನೋದೊಂದು ಧೈರ್ಯ ನೋಡಿರಿ. ಇವೆಲ್ಲನೂ ಮನೆ ಓಪ್ಲಿಂಗಿಗೆ ಮತ್ತು ಬೇಕಲ್ರಿ, ಅದಕ್ಕಂತೇಳಿ ಮಾನಿ ತೋರಣ ಮನೆಯಲ್ಲಿ ನೋಡ್ರಿ. ಸೊ ತೋರಣ ಕಟ್ಟಕ್ಕೆ ಯಜಮಾನ್ರು ಕಡ್ದು ಕೊಟ್ಟಾರ. ಮತ್ತು ಏನೈತಿ ಎಲ್ಲನೂ ತೊಳೆದಿಟ್ಟಾಳ ರೀ ನಮ್ಮ ಮಮ್ಮಿ. ಇವ ಕುಡಿಯೋ ನೀರು ನೋಡ್ರಿ ಫ್ರೆಂಡ್ಸ್, ಹಂಗೆ ಗಾದಿ ತೆಗೆದು ಹೊರಗೆ ಇಟ್ಟಿವಿ.
ಇಲ್ಲ ಮನಿ ಓಪನಿಂಗ್ದಾಗ.
ಬಟ್ಟೆ ಎಲ್ಲ ಆಂಟಿ ಮತ್ತು ಅವ್ವ ಕೂಡಿ ಇಬ್ಬರು ಒಗದಕ್ಯಾರ್ರಿ. ನಾನು ಸ್ವಲ್ಪ ಹಂಗೆ ಹೊಟ್ಟೆ ನುಸಕತ್ತ ಅಂದು ಕುಂದ್ರಣ ಬ್ಯಾಡವ್ವ, ಮತ್ತು ನಾಳೆಗೆಲ್ಲ ಪೂಜೆಗೆ ನೀವೆಲ್ಲ ಕುಂದ್ರಬೇಕಾಗತ್ತೆ, ಹೊಟ್ಟೆ ಬ್ಯಾನ್ ಆಗುತ್ತೆ ಇನ್ನೊಂದು 2 ದಿನ. ಇವಲಕ್ಕ ಈಗ ಮಾಡ್ತಿದ್ದಿ. ನಾವು ಯಾರಿಗೆ ಹಚ್ಚಂಗಿಲ್ಲ ರೀ ಫ್ರೆಂಡ್ಸ್ ಮನೆ ಕೆಲ್ಸಕ್ಕೆ. ಅವಾಗಂತೂ ಮೊದಲೇ ಬ್ಯಾಡ ಅಂತಿದ್ದೆ, ಆದ್ರೆ ಈಗ ಅಂಟಿ ಅವ್ರು ನಂಗೆ ಬೈದರು, ಇಲ್ಲೊಂದು ಸ್ವಲ್ಪ ರೆಸ್ಟ್ ಮಾಡು ನಾವು ಮಾಡ್ತೀವಿ ಅಂತೇಳಿ. ಒಗ್ಯಾಣ ಬಂಡೆ ಅವರ ಮಾಡ್ಯಾರ ನೋಡ್ರಿ, ಅಂಟಿ ಮತ್ತು ಮಮ್ಮಿ ಸೇರಿ ಮಾಡ್ಯಾರ್ರಿ. ಅವು ಕೂಡ ಒಣಗಾಕತ್ತಾವ ಫ್ರೆಂಡ್ಸ. ಬಿಸಿಲು ಮಸ್ತ್ ಐತಿ, ನಾಳೆ ಒಂದಿನ ಹಿಂಗೆ ಬಿಸಿಲು ಇದ್ಬಿಟ್ರೆ ಭಾಳ ಚಲೋ ನೋಡ್ರಿ, ಭಾಳ ಪುಣ್ಯ ಆಗುತ್ತೆ. ಇದೇ ಗಿಡದಂದು ಮನೆ ಎಲಿನ ಕಡ್ಕೊಂಡು ಬಂದಾರ ನೋಡ್ರಿ, ಇಲ್ಲೇ ಕಾಣ್ಸಾಕತ್ತೈತಿ ನೋಡ್ರಿ ಫ್ರೆಂಡ್ಸ. ಈ ಗಿಡದಾಗ ಒಂದು ಹಣ್ಣು ತಿನ್ಲಿಕ್ಕೆ ಬಲ ಹೋತು. ಈಗ ನಮ್ಮ ಮನೆ ಓಪ್ಲಿಂಗ್ ಟೈಮ್ದಾಗ ಈ ಗಿಡದ್ದು ಎಲೆ ಸಿಕ್ಕು ನೋಡ್ರಿ, ಅದೇ ಖುಷಿ ಐತಿ ಮೇನ್ ಸದ್ಯಕ್ಕೆ. ಬೆಳಗ್ಗೆ ಹಾಸಿಗೆ ಒಣಾಕ್ಬೇಕಂತ ಇಲ್ಲೇ ತಂದಿಟ್ಟೀನಿ, ನೆನಪಾಗಿಲ್ಲ ರೀ. ಇವು ಸದ್ಯ ಒಣಾಕ್ತೀನಿ. ಪ್ಲೌಡುಗಳು ಎಲ್ಲ ಬೆಂಡಾಗ್ಯಾವ್ರಿ, ಅವನ್ನೆಲ್ಲ ಇಲ್ಲೇ ಹೊರಗಡೆ ಇಟ್ಟೈತೆ, ಯೂಸನ್ನು ಆಗಂಗಿಲ್ಲ ಅಂತಂದ್ರೆ ಅವರು. ಸೊ ಅದಕ್ಕಂತೇಳಿ ನೀವು ನೋಡ್ತಿರ್ಬೋದು ಹಿಂಗೆ ಫುಲ್ ಒಳಗೆ ಬೆಂಡಾದಂಗೆ ಆಗೈತೆ, ಅದು ಯೂಸ್ ಆಗಂಗಿಲ್ಲ, ಭಾಳ ದಿನ ಆಗಿತ್ತು. ಸೊ ಅದು ಮಾಡಿಸ್ಬೇಕಂತ ಅಂದ್ಕೊಂಡ್ರೆ ಇವೆಲ್ಲಕ್ಕೂ ಒಂದು ಟೈಮ್ ಬೇಕಂತಾರೆ ನೋಡ್ರಿ, ಆ ಥರ ಇವತ್ತು ಆ ಟೈಮ್ ಕೂಡ ಬಂದೈತಿ. ವಿಡಿಯೋನ ಮತ್ತು ಸ್ಟಾರ್ಟ ಎಂಡ ಮೊದಲು ಹೆಂಗೆ ಡೈಲಿ ರೂಟೀನ್ ಮಾಡ್ತಿದ್ವಿ ಹಂಗೆ ಮಾಡ್ಲಿಕ್ಕಂದ್ರೂ ಪರವಾಗಿಲ್ಲ, ಬಟ್ ಕಂಟಿನ್ಯೂ ಆಗಿ ತೊಗೊತೀನಿ, ಎಲ್ಲ ಕ್ಯಾಪ್ಚರ್ ಮಾಡ್ತೀನಿ. ಸ್ವಲ್ಪ ಕೆಲಸ ಹೆಲ್ತ್ ನೋಡಿಕೊಂಡು, ನೀವು ನಂಗೆ ಬೈತೀರಿ ಹೆಲ್ತ್ ನೋಡ್ಕೊರಿ ಸಿಸ್ಟರ್, ಭಾಳ ಸ್ಟ್ರೆಸ್ ಮಾಡ್ಕೋಬೇಡ್ರಿ ಅಂತೇಳಿ. ಇಷ್ಟು ದಿನ ಓಡಾಡಿದ್ದು ಸ್ಟ್ರೆಸ್ ಮಾಡ್ಕೊಂಡಿದ್ದು ಎಲ್ಲ ಮಾಡ್ಕೊಂಡಿದ್ದು, ಈಗ ನಾಳೆಗೊಂದು <laughs> ಖುಷಿ ಅನ್ನೋದು ಇರುತ್ತೆ ನೋಡ್ರಿ. ಇಷ್ಟು ದಿನ ಓಡಾಡೋದಕ್ಕೆ ನಾಳೆಗೊಂದು ಒಳ್ಳೆ ನೆಮ್ಮದಿ ಮತ್ತು ಖುಷಿ ತರುವಂಥ ಒಂದು ಶುಭ ಸಂಭ್ರಮ ಸಮಾರಂಭ ಅಂತ ಹೇಳ್ಬೋದು ನೋಡ್ರಿ. ಹೀಗಾಗಿ ಎಲ್ಲರ ಆಶೀರ್ವಾದ ಇರಲಿ ಅಂತ ಯಾಕೆಸಿನೇ ನಾ ಕೇಳ್ಕೊತೀನಿ ಎಲ್ಲರಿಗೂ. ಬರೋಕೆ ಭಾಳ ಮಂದಿಗೆ ನಾನು ಹೇಳಿಲ್ಲ ಫ್ರೆಂಡ್ಸ, ಬಂದವರೆಲ್ಲ ನೋಡಿರ್ತಾರೆ, ಬಟ್ ನೀವು ವಿಡಿಯೋದಾಗ ನೋಡ್ತೀರಿ, ನನಕಿನ ನೀವು ಖುಷಿ ಪಡ್ತೀರಿ ಅಂತ ಕೇಸ್ ಅಂದ್ಕೊಂಡಿನಿ.
ಇವಾಗ ನಮ್ಮ ದೊಡ್ಡ ಸಣ್ಣ ಆಂಟಿ ಮತ್ತು ನಮ್ಮ ಮನೆಯವರು ಸ್ವಲ್ಪ ಸಾಮಾನುಗಳು ಬೇಕಾಗಿದ್ದು ಎಲ್ಲ ತಂದೀವಿ. ಸ್ವಲ್ಪ ದಂಡಿ, ಹಾರ ಮತ್ತು ಇಂಥವೆಲ್ಲ ಬೇಕಾಗ್ಯಾವಲ್ರಿ, ಅವು ಅಡ್ವಾನ್ಸ್ ತಂದು ಇಡೋಕ್ಕಾಗಲ್ಲ. ಅದಕ್ಕಂತೇಳಿ ಈಗ ಆಂಟಿ ಮತ್ತು ನಮ್ಮ ಯಜಮಾನ್ ನಾನು ಹೋಗ್ಬೇಕಂದಿದ್ದೆ, ಜೋಲ್ ಹೋದಂಗೆ ಆಕತ್ತಿದ್ರಿ ಫ್ರೆಂಡ್ಸ. ಮತ್ತೆ ಸಿಗ್ತೀನಿ.
ಮನುಷ್ಯನ್ಯಾಗ ಅದೇನೋ ಭಾಳ ಕಚ್ಚಾಡದಲ್ಲಿ ಪ್ರೀತಿ ಜಾಸ್ತಿ ಇರ್ತಂತ. ಮತ್ ನೀವೊಂದು ಬ್ಯಾರೆ ಅಂದಿಲ್ಲ, ಆಕಿಯಾರ ಒಂದು ಬ್ಯಾರೆ ಅಂದಿಲ್ಲ. ಒಟ್ಟು ಇಬ್ಬರದು ತಲೆ ಮೇಲೆ ಭಾರ ಮನಿದ ಆಕಿ ಮ್ಯಾಗ ಹಾಕಿರಿ, ಇಬ್ಬರದು ಆಕಿ ಕಿವ್ಯಾಗ ಬಿದ್ದದ,
ಬಿದ್ದದ. ಇಬ್ಬರು ಶಬ್ದ ಒಂದೇ ಬಿದ್ದದ.
ಒಂದೇ ಬಿದ್ದದ. ಇಬ್ಬರದು ಭಾರನೇನೈತಿ ಆಕಿ ಇಳಿಸಿದ್ಲಿ ಈಗ. ಹಾ, ಈಗ ನಿಂದು ಬಿ ಜೀವ ಅದ, ನಾನು ಹಿಂಗೆ ಅಂದಿನಿ ಅವನ, ನಾನು ಬಿ ಅದೇ ಅಂದಿನಿ ಅಂತ ಆಕಿ ಅಂದಾಳ.
ಹ್ಞೂ.
ಈಗ ಇಬ್ಬರದು ಕೂಡಿ ಒತ್ತಾಟೆ ಈಗ ನಮ್ದು ತಾಯಿ ಮಕ್ಕಳದು ಅತ್ತಿ ಸೊಸ್ತೆರ್ದು ಒಂದ ಇತ್ತವ, ನೀನು ನಮ್ದು ಭಾರ ಇಳಿಸಿದಿ ಮಾಡವ ಅಂದ್ ಬರೋದು.
ಮಾಡಿ ಮುಗಿಸಿ ಬರೋದು.
ಹ್ಞೂ
ಸುಮ್ಮ ಯಾಕಡೆ ಮನೆ ಚಾಗಿ ಅವ್ರದ್ದು ಠಿಕಾಣಾಗ ಚಂದ ಇರಲಿ ಹೋಗಲಿ ಅಂತ.
ಈಗ ನಾವು ಈಗ ಇದು ಚಾಲೂ ಆಕಾಯ್ತು, ಅಪಾರ್ಟ್ಮೆಂಟ್ ಆಗತ್ತ ಆಗತ್ತ ಅನ್ನಕ 2-3 ವರ್ಷ ಆಯ್ತು.
ಹ್ಞೂ.
ನಾವು ಗುಡ್ಡಕ್ಕೆ ಆ ಸರ್ತಿಗೆ ಮೇವು ಅವ್ರಿಗೊಂದು ಮನೆ ಆಗಲೇ ಮನೆ ಆಗಲೇ ಮನೆ ಮನೆ ಭಾಳ ಐತೆ ಅಂತೇಳಿ ಎಲ್ಲಮ್ಮನ ಗುಡ್ದಾಗ ಪರ್ಸ್ಗಡೆದಾಗ ಮನೆ ಕಟ್ಟಿ ಬಂದಿರ್ತೇವೆ. ಈಗ ಅಲ್ಲಿಗೆ ಹೋಗಿ ಮನೆ ಈ ವರ್ಷ ಗುಡ್ಡಕ್ಕೆ ಹೋಗಿ ಮನೆ ಕಟ್ಟಿ ಬರ್ಬೇಕು, ಇಳಿಸಿ ಬರ್ಬೇಕು ನೋಡಿ ಮನಿನ.
ಹ್ಞೂ
ಹ್ಯಾಂಗೆ ಎದುರ್ಲಿ
ಅಲ್ಲಿ ಕಲ್ಲು ಇಟ್ಟಿರ್ತೇವೆ, ಕಲ್ಲಿಲೆ ಕಲ್ಲಿನ ಮ್ಯಾಗ ಕಲ್ಲು, ಕಲ್ಲಿನ ಮ್ಯಾಗ ಕಲ್ಲು, 5 ಕಲ್ಲು.
ಕಲ್ಲೀಲಿ ಕಲ್ಲೀಲಿ ಏರ್ಸಿ ಬಂದಿರಿ. ಹಾಂ, ಏರ್ಸಿ.
ಒಟ್ಟ ನಮ್ಗದು ಮನೆ ಆಗ್ಲಿ ಅಂತೇಳಿ. ಈಗ ನಾ ಇಲ್ಲಿ ಏರ್ಸೀನಿ ಅಂದ್ರೆ ನಂದ ಅಲ್ಲಿ ಇರಂಗಿಲ್ಲ, ಸಾವಿರಾರು ಮಂದಿ ಮಾಡಿರ್ತಾರ.
ಇರಂಗಿಲ್ಲ, ಸಿಕ್ಕುದು ಏರ್ಸಿ ಬರೋದು. ಇಲ್ಲ
ಮತ್ತು ನಾವು ಹೋಗೇನತಿ ಇನ್ನೊಂದು ಇರ್ತಲ್ಲ, ನಮ್ಮ ಕಣ್ಣಿಗೆ ಕಂಡಿದ್ದು ನಮ್ಗೆ ಸಮಾಧಾನ ಆದಿದ್ದು ನಾವು ಅಲ್ಲಿ ಇಳಿಸಿ ಬರೋದು.
ಇಲ್ಲ, ಆದ ನಮ್ಮ ಕಡೆ ಭೀ ಆದ.
ಹ್ಞೂ, ಆಮೇಲೆ ನಾ ಇಷ್ಟು ಲಗ್ನ ಆಗ್ಬೇಕಾದ್ರೂ ಅಂದ್ರ ಕಟ್ಟಿ ಬರ್ತಿದ್ದೆ ನಾನು.
ಲಗ್ನ ಆಗತ್ತನ
ಹಂಗೆ ಆಗ್ಯದ ನೋಡು.
ಹಾಂ, ಇಲ್ಲ,
ಗಂಡೆ ಅಂದ್ರೆ ಗಂಡ ಆಗ್ಯದಿ ಒಟ್ಟ. ನನಗೆ ಮಕ್ಳಿಗೆ ನಾ ಗಂಡು ಹೆಣ್ಣು ಅಂತ ಯಾರಿಗೆ ಬಗಸಿ ಇದನ್ನ ಮಾಡಿಲ್ಲ ನಾನು. ಒಟ್ಟ ಮಕ್ಳು ಆಗ್ಬೇಕು ನನ್ನ ಮಕ್ಳಿಗೆ, ತೊಟ್ಲ ಕೊಡ್ಬೇಕು ಬರೋ ವರ್ಷ ಅನ್ನೋದ್ರಾಗ.
ಐತ್ರಿ.
ಹಿಂಗೆ ಬೇಡಿದೆವು, ಹಿಂಗೆ ಆಗ್ಯದ.
ಯಾಕ ಉಸುಸ್?
ದಮ್ ಬರ್ತದವ್ವ,
ಇದು
ಹಾಂ,
ಪೈರಿ ಹೇಳೋದಾಗಲ್ಲವ್ವ.
ಎತ್ತಾಕವ ಯವ್ವ, ನನಗೂ ಬಿ ಹಂಗೆ ಆಗ್ತದ. ವಾವ್, ಹಿಡಿಯವಿ
ಫ್ರಿಜ್ ಐತ್ ಬಿಡವ ಒಂದು.
ಹಿಂಗೇರ ಇಳಿ ಮಾಡಿ ಮಾಡೇ ಸುಸ್ತಾದಂಗೆ ಆಗ್ಯದ್ರಿ ನಾ ಹೆಚ್ಚಿಗೆ.
ಎಷ್ಟು ಹೆಟ್ಟಿದ್ರೆ ಅವರು ಎಲ್ಲ ಹಿಂಗಿಬ್ಬರು ಹಿಂಗೆ ಕೂತಾರೆ.
ಆಗುದಿಲ್ರಿ ನಮಗೂ.
ಇಟ್ಟಿದ್ರೆ ಆಗಲ್ಲ. ಅಷ್ಟು ಮ್ಯಾಗ ಪೈರಿ ಕೆಳಗ ಮೇಲೆ 100 2 ಹಾಕ್ತಿದ್ರು.
ಅಲ್ಲ, ಈಕಿಗೆ ಈಗ ಏರಿ ಇಳುದು ನಂಗೂ ಬಿ ದಮ್ ಬರ್ತೈತ್ರಿ. ಎರಡು ಪ್ಯಾರಿ ಇದು ಇದಕ್ ಬರೋಣ.
ಈಗ ದಮ್ ಬರ್ತದ.
ಏ ದುಮ್ಮು ಎದಿ ಮ್ಯಾಗ ಆದಂಗ ಆಗ್ತದ.
ನಾದ ಮಸ್ತ್ ದಮ್ಮ ಬರ್ತದ.
ಹಾ, ಇವ ನಾನಾರ ಇಳಿಯಕ್ ಅಂಜಿ ನೋಡು.
ನಾ ದಿನ
ನಾನು ನಿನ್ನ ಚಂತನ ಇಳುದಿಲ್ಲ, ಇವತ್ತು ನೀ ಬಂದಾರಂತ ಇಳ್ದೀನಿ. ಈ ಎರಡನೇ ಪ್ಯಾಂಟ್ರಿಗೆ ಬರೋಣ
ನನಗೆ ಯೋಚನೆ ಅಂದ್ರೆ ಮತ್ತಿಟ್ಟು ಬ್ಯಾನಕ್ಕಿತ್ತು ಹೊಟ್ಟೆ, ಅದಕ್ಕೆ ಹೇಳಿಲ್ಲ ನಾ. ಮತ್ತೆ ಹೆಂಗನವ್ರು ಬರ್ತಾರೆ
ಎದಿ.
ಅದಕ್ಕೆ ಬೇಡ ಅಂದ್ರ ಭೌಜಿ.
ಬಿಡು ಅಂತೇಳಿ. ಹಾಂ
ಅದಕ್ಕೆ ಆಕಿಗೆ ಅವರು ಬ್ಯಾಡ ಅಂದ್ರು. ಅಲ್ಲಿ ಹೋಗೋದೇ ಅದ ಮತ್ತೆ ಇಳ್ಯೋದು ಏರೋದು
ಮತ್ತೆ ಹೇಳಿ ಹೇಳಿ
ಇಲ್ಲಿ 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 ಇದು ಅಂಜಿಸ್ತೈತ್ರಿ.
ಮಾಡೋದು ಅಂದ್ ಕಿಶಿಂದ ಅದು ತೆಳಗೆ ಕೂತದ.
ಇದು ಇಲ್ಲಿ ಏರುದು ಇಳಿದು.
ಆಕಿಗೆ ಜೀವ ಮೆತ್ತಗೆ ಕೂತದ, ಕಾಲೇ ಎದ್ದು ಕೂತದ, ಏನು ಮಾಡೋದು?
ಆಯ್ತು ಇವತ್ತು ಒಂದಿನ.
ಎಲ್ಲರಿಗೂ ಮೆತ್ತಗಾಗೈತೆ ತಗೋರಿ. ಅದಕ್ಕಂದಲೇ ದೌಡಾಕಂಡು ನಿಮ್ಮ ಮನೆಗೆ ಹೋಗ್ಬಿಡ್ರಿ.
ಈಗ ಹೋಗಿ ಅಲ್ಲೇ ಇಡ್ತೀರಲ್ಲ, ಎಟ್ ಹತ್ತದ ಅಡ್ಗಿದ ಅಟ್ಟ ಸಾಮಾನು ಒಯ್ದು ಅಲ್ಲೇ ಇಡೋದು ಮರ್ದಿನ.
ಹ್ಞೂ,
ಮತ್ತ ಅಲ್ಲೇ ಇದ್ ಬಿಡ್ರಿ.
ಕೊಟ್ರು ಕೊಡಲ್ಲ ಬಾಡಿಗೆ. ಈಗ ಮೊದಲೇ ಇಟ್ಟು ಅವಾಗ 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 ಮಾಡಿ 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 ಈಗ ಜೀವ ಸಣ್ಣ ಆಗೈತೆ.
ಅಲ್ಲೇ ಯಾವಾಗ ಆಗ್ತದೆ ಆಗಲೇಕ ತಿಂಗುಳ್ತನ ಥೋಡೆ ಥೋಡ ಅಡಿಗೆದಟ್ ಪೈಲ ಒಯ್ದು ಇಟ್ಕೋರಿ. ಅಲ್ಲೇ ನಿಂತು ಬಿಡ್ರಿ, ಈ ಕಡೆ ಬರ್ಬೇಡ್ರಿ ಈಗ ಇರುಕ್.
ಇಲ್ಲ, ಮತ್ತೆ ಇಟ್ಟು ಏರುದು ಇಳಿದು ಅನ್ನನ ಈಗ ನಿಂದು ನಿನಗೆ ವಾಸಲೆ ಬಂದಿದ್ದೆವು, ಅವಾಗ ಬಿ ಹಿಂಗೆ ತ್ರಾಸಾಗಿತ್ತು.
ಅನ್ನೋದು ಅಟ್ಟಿ ಪಿಶ್.
ನಡಿ ತಂಗಿ, ನಾವು ಅದೀವಿ ದವಾಖಾನಿಗೆ ಅಂದ್ರೆ ಬರ್ಲಿಲ್ಲ, ನಿನಗೂ ಹೇಳಿಲ್ಲ ಅವಾಗ.
ಅಟ್ಟೆ ಮಾಡಂದ್ರ ಅಲ್ಲಿದ್ ಇಲ್ಲಿ ತನ.
ನೋಡು.
ಅಂತ ಚಿಕ್ಕು ಅಂತ ಚಿಕ್ಕು ರೀ ಇಲ್ಲಿ.
30 ರೂಪಾಯಿನ ಒಂದ್.
30 ರೂಪಾಯಿಗೆ ಒಂದು.
ಒಂದು.
ಇವ ಬೇಸಾಳವಿ.
ಶೌಟಿಗೆ ಮಮ್ಮಿ ಹೇಳಿದ್ದೆ ಆಯ್ತು, ಅವ್ರು ಹೇಳ್ದಂಗೆ ತಂದಿರಲ್ಲ.
ಅವ್ರಿಗೆ ಟಬರ್ ಮಾಡಿದ್ರಿ.
ಅವ ಒಯ್ದಿಲ್ಲವ ಚಟಾಯಿ ತುಳ್ದ ಅಲ್ಲಿ. ಒಯ್ದಿಲ್ಲವ ಆ ಬೆಡ್ಶೀಟ್ ದುಕಾನ್ದಾಗ ಒಯ್ದವ.
ನಾ ಖಾ ಅವ್ವನ್ ಮಗ ಅರ ಅವ್ರು. ಮತ್ತ ಅವ್ವ ಹೇಳ, ಈ ತಂಗಿದು ಹೆಂಡ್ತಿದೆ ಕೇಳ, ಅಕ್ಕಂದು ಹೆಂಡ್ತಿದೆ ಕೇಳ್ತಾರ ಅವ್ರು.
ಇದು ಭಾಳ ಅಸಲ ಅಂತ.
ಇರ್ಲಾ, ಚಲೋನೇ ಯಾವಲ್ಲ.
ನಡೀತದ ಕಂಟಿನ್ಯೂ.
ಹಾ, ಚಂದ ಅವ್ ತಗೋ.
ನೀ ಹಾಸಿ ಒಗದು ಮತ್ತೆ ಮಡಚಿಟ್ಟೆ ಅಂದ್ರೆ ಎಷ್ಟ್ ದಿನ ಬರ್ತೈತಿ.
ಬರ್ತಾವ.
ಚಟಾಯಿ ದಿವ್ಸ ಆದಂಗೆಲ್ಲ
ಖರಾಬ್ ಆತಾವ.
ಮಸ್ತ್ ಆಯ್ತಾವ.
ಅವು ಹಂಗೆ ಇಡ್ಬೇಕು, ಮಡ್ಚಿಡಕ್ ಬರ್ತಿದ್ದಿಲ್ಲ ಏನಿಲ್ಲ.
ಮುತ್ತೈದರ್ ಮಾಡಾಗ.
ಒಕ್ಕಟ್ಟೆ ಬಿಡ್ಬೇಕಾಗ್ತದ ಅವ್ ಚಟಾಯಿ. ಅವ್ ಚಂದ ಅನ್ಸಲ್ಲ.
ಇವು ಚಂದ ಅದಾವ ತಗೋರಿ.
ಚಂದಿದ್ದು ಸಣ್ಣ ಜರ ಸಣ್ಣ.
ಎಷ್ಟು ತಂದಿರಿ?
ಇಲ್ಲ, ಇದೆ.
30 ರೂಪಾಯಿಗಂದ, ಇವು 40
ಮತ್ತೆ ಐದ ತರ್ಬೇಕಿತ್ತಲ್ಲ ಆಗಾರ.
ಯಾರು ಒಂದೇ?
ಅರ್ಧ ಡಜನ್ ಮ್ಯಾಗ ಒಮ್ಮೆ ಆಗ್ಬಿಡ್ತದ.
ಅರ್ಧ ಡಜನ್ ಮ್ಯಾಗ ಕಮ್ಮಿ ಕೊಟ್ಟಿಲ್ಲ.
ಅಲ್ಲ, ಯಾಕಡೆ ಮಾಡಿದ್ರು?
40 ರೂಪಾಯಿಗೆ 30 ರೂಪಾಯಿ ಕೊಟ್ಟ.
ಯಾಕಡೆ ಮಾಡಿದ್ರು ಐದ ಮಂದಿ ಮುತ್ತೈತನ ಮಾಡೋದು, ಐದ ಮಂದಿ ಗುರುಗಳು.
ಏಸ್ ತಂದಾರ ಈಗ?
ಆರ್ ತಂದಾರ.
ಅರ್ಧ ಡಜನ್ ತಂದಾರೇನು?
ಇವ ಮುತ್ತೈದನಗ ನೀ ಮುಂಜಾನೆ ಕುಣ್ಸಾಕ್, ಇದು ಪೂಜೆಗೆ ನಮ್ ಕುಣ್ಸಾಕಿದ್ದಿ, ಪೂಜೆಯಾಗ ನಾ ಮುತ್ತೈದನ ಕುಣಿಸ್ತಾರ.
ಅವು ಇವೇ ವಾಪಸ್ಸಿಗೆ ಬರ್ತಾವು.
ಎಲ್ಲ.
ಅದೇ ಅಂದೆ.
ಇವೇ ಹೋತಾವ.
ಒಟ್ಟು ಐದ್ ಆಗಿಬಿಟ್ಟಿದ್ರೆ ಮತ್ತೆ ಹೆಂಗು 30 ರೂಪಾಯಿ ಅಂದ್ರೆ ಐದ್ ಆಗಿದ್ರೆ ನಡೀತಿತ್ತು. ಒಂದೇ
ಎಷ್ಟು ಅದು ಎಷ್ಟು?
ಏನು ಆರ್ರಿ, 200 ರೂಪಾಯಿ.
200.
ಕಾಯಂ ಆತಾವು.
ಚಲೋ ಭಾರಿ ಮಾಡ್ತಾವ.
ಹಂಗೆ ಮತ್ತೆ.
ಅದ್ರಾಗ ಒಣ ನಿಸ್ತ ಮೊಸರು ತಕ್ಕೋರಿ, ಅದು ಪಿಶ್ವಿ ಹಂಗೆ ಇಟ್ಬಿಡ್ರಿ.
ಕಸಿ ಕಸಿ ಲಾಡಿ ಲಾಡಿ ತಗೋ ನಿನ್ ಮಗಳು ಲಾಡಿ ಕಿಲಾಡಿ ಲಾಡಿ ಕಿಲಾಡಿ.
ಆಕಿನ್ ಲಾಡಿ ಸಂಬಂಧ ಈಗ 8 ದಿನ ಆಯ್ತು ಆಕಿ ಬೆನ್ನ ಹತ್ತಾಳೆ.
ಲಾಡಿ ಲಾಡಿ ಲಾಡಿ, ಎಷ್ಟರ ಲಾಡಿ ಹಾಕು.
ಹಾಕಿಡ್ರಿ ಅಕ್ಕಿಂದ ಯಾವತ್ ಪ್ಯಾ ಎದಕ್ ಹಾಕದು?
ಈಗ ಹಾಕಿಡು ಸೈಡ್ ಹಿಂಗ್ ಒಳಗೆ ಹಾಕಿ ಕುಣಿಸಿ ಹೊರಗೆ ಒಂದ್ ಗಂಟು ಹೊಡಿ.
ಗಂಟು ಹೊಡೆದಿಡೋದು.
ಒಳಗೆ ಹೋಗಿ.
ಇರ್ಲಿಕ್ಕಂದ್ರ ಒಂದ್ಸಲ ಹೊರಗ್ ತಕ್ಕೊಂಡು ಹಿಡ್ಕೊಂಡು ನಿಂದ್ರಕ್ಕೆ ನೋಡು ಬಾಂಧವ್ ನಂಗ.
ಗಂಟು ಹಾಕಿದ್ರೆ ಅವು ತಿಳಿಯಲ್ಲ, ಒಂದ್ ಕಡೆ ಹಾಕೊಂಡು ಒಂದ್ ಕಡೆ ಓಡ್ತಾವ.
ಓಡ್ತದದು.
ನೀವು ಇದು ತರ್ಲಿಲ್ಲ?
ಏನು ಮತ್ತೇನು?
ಟಮಾಟಿ.
ಇನ್ನೂ ಹೋಗಿಲ್ಲ.
ನಾವು ಬಾಜಿಪಾಲಕ್ ಹೋಗಿಲ್ಲ.
ಬಾಜಿಪಾಲಕ್ ಹೋಗಿಲ್ಲ.
ಅದು ಈ ಕಡೆ.
ಅಲ್ಲ, ಇವತ್ತು ಅದು ಒಂದೇ ತಂದ್ರ ಸಾಕಾಗಿ ಬಿಡ್ತಿತ್ತು. ಸುಮ್ಮನೆ ಎಷ್ಟು ಬೇಕು ತಿರುಗಾಡ್ತಿತ್ತು.
ನಿಸ್ತ ಟಮಾಟಿ. ಇವತ್ತು ಮುಳುಗಿ ಈ ಕಡೆ ಹೋತೇವಲ್ಲ ಹೋಗಾಳಾಗ.
ಸಾಕಳ ಮತ್ತೆ ನೋಡು.
ಆಮೇಲೆ ಹೋಗ್ಲಿ.
ಇಲ್ಲೇ ಸಿಗ್ತಾವ್ರಿ ಇಲ್ಲಿ. ತಾವ್ ಸಿದ್ದೇಶ್ವರ ಗುಡಿ ಇದ್ರು ಕಾರ್ನರ್ದಾಗ ಸಿಗ್ತಾವ. ಈ ಗುಡಿ ಎಲ್ಲ ಸಾಲಿ ಸಾಲಿ ಕಾರ್ನರಿಗೆ ಸಿಗ್ತಾವ ಇಲ್ಲಿ.
ರಂಗೋಲಿ.
ಅದು ರಂಗೋಲಿ ಅದು. ಅವಣ ಇಷ್ಟಾದ್ರ ಮೊಸರು ತಕೊಂಡ್ ಅದು ನನ್ನ ಕೈಯಾಗಿದ್ದು ಅದ್ರಾಗ ಬಿಟ್ಟಿತ್ತು.
ಎಲಿ.
ಎಲಿ ಅಡಿಕೆ.
ಅವ್ ಮೊಗ್ರ ಸಿಕ್ಕುರಿ.
ಪ್ಯಾಕೆಟ್ ಸಿಕ್ಕು ನೋಡ. ಆರ್ ತಂದಿದ್ ಲಕ್ಷ ಏಳ್ ಮಕ್ಳು ತಾಯಿಗೆ ಒಂದು ಉಡಕಿ ಮ್ಯಾಗ ಹಿಡುಕಾತದ. ಅವು ಐದ್ ಮಂದಿಗೆ ಐದು.
ಹಾಂ, ಬರೋಬ್ಬರಿ ಆಯ್ತು ತಗೋರಿ.
ಈಗ ಹೆಂಗ್ ಒಂದ್ರಿ ಇವು?
10 ರೂಪಾಯಿ.
ಅಡಿಕೆ.
5 ರೂಪಾಯಿ ದಿನ.
ಇದಿಷ್ಟು ವಿಡಿಯೋ ಇವತ್ತಿನ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗದೊಂದಿಗೆ. ಬಾಯ್.